ಹಾಯ್ ಫ್ರೆಂಡ್ಸ್, ನೋಡ್ರಿ ಬೆಳಗ್ಗೆ ಅವಸರ ಆಯಿತು. ಟ್ರೈನ್ನ ಬಂದ್ಮ್ಯಾಗ ವೀಡಿಯೋ ಮಾಡಕತ್ತೀನಿ ನೋಡ್ರಿ. ಮೇಲ್ಗಡೆ ಬಂದೈತಿ ಇಬ್ಬರು ಸೀಟ್. ನಾನು ವರ್ಣಿಕಾ ಒಂದು ಹತ್ರ ಕುಂತೀವಿ, ಇವ್ರು ಒಂದು ಹತ್ರ ಕುಂತಾರ. ಮಕ್ಕಳನ್ನ ಹಿಡಿಯೋದ ಕಷ್ಟ ಟ್ರೈನ್ಯಾಗ, ಅದು ಬೆಳಗ್ಗೆ. ಮತ್ತು ಈ ಕಡೆ ಮ ಬೆಂಗಳೂರಿನಿಂದ ಮೈಸೂರಿಗೆ ಬರೋ ಮುಂದೆ ನೋಡ್ರಿ ಟ್ರೈನ್. ಎರಡು ಟ್ರೈನ್ ಚೇಂಜ್ ಮಾಡಿದ್ವಿ ನಾವು. ಚೆನ್ನಾಗೈತಿ ವಾತಾವರಣ ನೋಡ್ರಿ. ಭಾಳ ಕಿಡ್ಡಿ ಮಾಡ್ತಾಳ ನಮ್ಮ ವರ್ಣಿಕಾ, ಯಪ್ಪ ಸಾಕಾಗಿ ಬಿಡ್ತೈತಿ ನೋಡ್ರಿ ನಮಗೆ. ಹಂಗೆ ಮಕ್ಳ ನೋಡ್ರಿ ರೂಮ್ನ್ಯಾಗ ರೂಮ್ ಮಾಡಿ ರೆಡಿಯಾಗಿ ಹೊಂಟೀವಿ ನೋಡ್ರಿ ಈಗ.
ಹಾಯ್ ಫ್ರೆಂಡ್ಸ್,
ಇದಕ್ಕೆ ಪ್ಯಾಲೇಸ್ ನೋಡಕ ಒಳ ಬಿಟ್ರೆ ಒಳಗೆ ಹೋಗ್ತೀವಿ, ಇಲ್ಲಾಂದ್ರೆ ಲೈಟಿಂಗ್ಸ್ ನೋಡಿ ಬರ್ತೀವಿ ಹಾಗೆ ನೋಡ್ರಿ.
ನೋಡ್ರಿ.
ಹೊಂಟೀವಿ ಈಗ. ಚಂದ ಐತಿ. ನಾನು ಲೈಟಿಂಗ್ಸಿಂದ ನೋಡಿದ್ದಿಲ್ಲ, ರಾತ್ರಿ ನೋಡಿದ್ನೆ. ಮತ್ತು ಡ್ರೆಸ್ ಚೇಂಜ್ ಮಾಡಿಕೊಂಡು ಹೊಂಟಿದ್ವಿ. ಮತ್ತು ರೀ ನೋಡ್ರಿ ಲೈಟಿಂಗ್ಸ್ ನೋಡಕ್ಕೂ ಜಗ್ಗು ಜನ ಬಂದಿದ್ರು. ನಾಳೆ ಹೋಗ್ತೀವಿ ನಾವು ಒಳಗಡೆ ನೋಡಕ, ಇವಾಗ ಆಗೋದಿಲ್ಲ. ಮತ್ತೆ ಫ್ರೆಂಡ್ಸ್ ಈಗ ಹೋಗೋ ಮುಂದೆ ಹಾಗೆ ಊಟ ಮಾಡಿಕೊಂಡು ಹೋಗ್ತೀವಿ, ಇಲ್ಲಾಂದ್ರೆ ಪಾರ್ಸೆಲ್ ತೊಗೊಂಬಾ ಅಂತ ಹೇಳ್ತೀವಿ, ತೊಗೊಂಬರ್ತಾರ. ವರ್ಣಿಕನೂ ಊಟ ಮಾಡಿದ್ದಿಲ್ಲ ಒಂಚೂರು, ಅದಕ್ಕೆ ಮನೇಲಿಂದಲೇ ಚಪಾತಿ ಕಟ್ಕೊಂಬಂದಿದ್ನೆ, ಅದನ್ನು ತಿಂದೀವಿ ಈಗ. ನೋಡ್ರಿ ಫೋಟೋ ತಕೊಳಕತ್ತೀವಿ. ನಮ್ಮ ವರ್ಣಿಕಾ ಅಲ್ಲಿ ಸಿಕ್ಕಾಡಕತ್ಬಿಟ್ಟಾಳ. ಸಿಕ್ ಹೋಗಬೇಡಲ್ಲೇ ಹೋಗಬೇಡಲ್ಲೇ ಅಂತ ಅಂದ ಅಂತೀವಿ, ಹೋಗ ಹೊಕ್ಕಾಳ. ಅವ್ರ ಅಪ್ಪ ಮಗಳು ನಿಂತ್ಕೊಂಡು ಫೋಟೋ ತಕೊಂಡ್ರು ನೋಡ್ರಿ. ಲೈಟಿಂಗ್ಸ್ ನೋಡಕ್ಕೂ ಕಣ್ಣು ತುಂಬತತಿ. ಯಪ್ಪ ಎಷ್ಟು ಚೆನ್ನಾಗಿ ಮಾಡ್ತಾರ, ಎಷ್ಟು ಚೆನ್ನಾಗೈತಿ ನೋಡ್ರಿ. ಕುಂತೀವಿ, ಇವರು ಫೋಟೋ ತಕೊಳಕತ್ತಾರ. ಮತ್ತೆ ಫ್ರೆಂಡ್ಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಏನಾರ ತಪ್ಪಿದ್ರೆ ಹೇಳ್ರಿ ಕಮೆಂಟ್ ಬಾಕ್ಸ್ ಒಳಗೆ, ನನಗೂ ಗೊತ್ತಾಕತಿ ನೋಡ್ರಿ ಫ್ರೆಂಡ್ಸ್.